ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನೀವು ಈಗಾಗಲೇ ತಮ್ಮನೇಲಿ ನೋಡಿರ್ತೀರ, Nursery ಇಂದ ತಂದಂಥ ದಾಸವಾಳ ಗಿಡವನ್ನು ಪಾಟಿಗೆ ಯಾವ ರೀತಿ ಹಾಕಬೇಕು. ಹೌದು, ಇವತ್ತಿನ ವಿಡಿಯೋ ಎಲ್ಲರಿಗೂ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Because ಸುಮಾರು ಜನಕ್ಕೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ದಾಸವಾಳ ಗಿಡ Nursery ಇಂದ ತಂದಮೇಲೆ ತುಂಬ ಚೆನ್ನಾಗಿರುತ್ತೆ. ನಾವು ಅದನ್ನು ಬೇರೆ ಪಾಟಿಗೆ ಶಿಫ್ಟ್ ಮಾಡಿದ ಮೇಲೆ ಗಿಡ ಸಾಯುತ್ತೆ. ಅದು ಯಾಕಾಗುತ್ತೆ, ನಾವು ಏನೇನೆಲ್ಲ ತಪ್ಪು ಮಾಡ್ತೀವಿ ಪಾಟಿಗೆ ಹಾಕಬೇಕಾದ್ರೆ, ಹಾಗೆ ಯಾವ ರೀತಿಯಾದಂಥ ಕೇರ್ನ ತಗೋಬೇಕು, ಯಾವ್ಯಾವೆಲ್ಲ ಟಿಪ್ಸ್ನ ಫಾಲೋ ಮಾಡಬೇಕು ಪಾಟಿಂಗಿಗೆ ಹಾಕಬೇಕಾದ್ರೆ ಅಂತ ನೋಡ್ಕೊಬರೋಣ ಈ ವಿಡಿಯೋದಲ್ಲಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಥವಾ ಯಾರು ಹೊಸಬ್ರು ಚಾನಲ್ಗೆ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಬ್ಸ್ಕ್ರಿಪ್ಷನ್ 100% ಫ್ರೀ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ದಾಸವಾಳಕ್ಕೆ ಬೇಕಾಗಿರುವಂಥ ಪ್ರಾಪರ್ ಮಣ್ಣು ನಾವು ಕೊಟ್ಟಾಗ ಮಾತ್ರ ಅದು ಚೆನ್ನಾಗಿ ಬೆಳ್ಕೊಳ್ಳೋದು. ಸೊ ಮಣ್ಣು ಹೇಗಿರಬೇಕು ಅಂತ ನೋಡ್ಕೊಬರೋಣ. ನಾನಿಲ್ಲಿ 3 ಪಾರ್ಟಷ್ಟು ಅಂದರೆ 3 ಬೌಲಷ್ಟು ಗಾರ್ಡನ್ ಸಾಯಿಲ್, 1 ಬೌಲಷ್ಟು ಸ್ಯಾಂಡ್, 1 ಬೌಲಷ್ಟು ನಾನು ಕೋಕೋಪೀಟ್ನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ 1 ಬೌಲಷ್ಟು ನಾನು ವರ್ಮಿ ಕಂಪೋಸ್ಟ್ನ ತೊಗೊಂಡಿದ್ದೀನಿ. ನೀವು ಕೌಡಂಗ್ ಕಂಪೋಸ್ಟ್ ಕೂಡ ನೀವು ತೊಗೋಬೋದು, ಅಥವಾ ಕಿಚನ್ ವೇಸ್ಟಲ್ಲಿ ಮಾಡಿರುವಂಥ ಕಂಪೋಸ್ಟ್ನ ಕೂಡ ನೀವು ಇದಕ್ಕೆ ಯೂಸ್ ಮಾಡ್ಬೋದು. ಇನ್ನೊಂದು ಸಲ ರಿಪೀಟ್ ಮಾಡಿಬಿಡ್ತೀನಿ. 3 ಕಪ್ ಅಥವಾ ನೀವು ಯಾವ ಮೆಜರ್ಮೆಂಟಲ್ಲಿ ತೊಗೊಂಡಿರ್ತೀರಾ, 3 ಪಾರ್ಟ್ ನಾವು ಗಾರ್ಡನ್ ಸಾಯಿಲ್, ಹಾಗೆ ಎಲ್ಲನೂ ಒಂದೊಂದು ಪಾರ್ಟ್ ಅಂತಂದರೆ ಸ್ಯಾಂಡ್, ಕೋಕೋಪೀಟ್ ಹಾಗೆ ವರ್ಮಿ ಕಂಪೋಸ್ಟ್ನ ಒಂದೊಂದು ಪಾರ್ಟ್ನ ತೊಗೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾವು ಗಿಡ ಏನೋ ತೊಗೊಂಡು ಬಂದುಬಿಡ್ತೀವಿ Nursery ಇಂದ. ತೊಗೊಂಡು ಬಂದು ಆದಮೇಲೆ ಅದನ್ನು ಪಾಟಿಂಗ್ ಮಾಡಬೇಕಾದ್ರೆ ತುಂಬ ತಪ್ಪುಗಳನ್ನ ಮಾಡೋದ್ರಿಂದ ಮಾತ್ರ ಗಿಡ ಸಾಯುತ್ತೆ. ಮಣ್ಣು ತುಂಬ ಚೆನ್ನಾಗಿರಬೇಕು, ವೆಲ್ ಡ್ರೈನ್ಡ್ ಮಣ್ಣಾಗಿರಬೇಕು. ಹಾಗೆ ನೀವು ಇನ್ನೊಂದು ಟಿಪ್ ಏನಂತಂದರೆ, ಯಾವಾಗ್ಲೂ Nursery ಇಂದ ತಂದ ಗಿಡವನ್ನು ಇಮಿಡಿಯೇಟ್ ಆಗಿ ಪಾಟ್ಗೆ ಹಾಕೋ ಹಾಗಿಲ್ಲ. ನೀವು ಮಿನಿಮಮ್ ಅಂದ್ರೂ 1 ವೀಕ್ ಆದರೂ ವೇಟ್ ಮಾಡಲೇಬೇಕು. 15 ಡೇಸ್ ವೇಟ್ ಮಾಡಿದರೆ ತುಂಬ ಒಳ್ಳೆಯದು. ಯಾಕಂದರೆ ಅದು ನಾವು ತೊಗೊಂಡು ಬಂದಿರೋಂಥ ವೆದರ್ಗೆ ಸೆಟ್ ಆಗಬೇಕು. ಸೊ ಗಿಡ ಶಾಕಲ್ಲಿರುತ್ತೆ. ಸೊ ಅದಕ್ಕೋಸ್ಕರ ಇಮಿಡಿಯೇಟಾಗಿ ಯಾವತ್ತೂ ಯಾವುದೇ ಗಿಡವನ್ನು ನೀವು ರೀಪಾಟ್ ಮಾಡೋ ಹಾಗಿಲ್ಲ. ಇನ್ನು ನೆಕ್ಸ್ಟ್ ಬಂದು ಈ ರೀತಿಯಾಗಿ ಪಾಲಿಥಿನ್ ಬ್ಯಾಗಲ್ಲಿ ಇರುವಂಥ ಒಂದು ದಾಸವಾಳ ಗಿಡನ ನಾನು ತೊಗೊಂಡು ಬಂದಿದ್ದೀನಿ. ತುಂಬ ಹೆಲ್ದಿಯಾಗಿರುವಂಥ ಗಿಡನ ನೀವು ಆರಿಸಿ ತೊಗೊಂಡು ಬರಬೇಕಾಗುತ್ತೆ. ಸೊ ಇದು ತುಂಬ ಹೆಲ್ದಿಯಾಗಿತ್ತು, ಹಾಗೆ ಸುಮಾರು ಬಡ್ಸ್ ಕೂಡ ಆಲ್ರೆಡಿ ಇತ್ತು ಅಂತ ನಾನು ಇದನ್ನು ತೊಗೊಂಡು ಬಂದಿದ್ದೀನಿ. ಇನ್ನೂ ಒಂದು ಟಿಪ್ ನಿಮಗೆ ಏನಂತಂದರೆ, ಪಾಟ್ ಸೈಜ್ ಯಾವಾಗಲೂ ದಾಸವಾಳ ಗಿಡಕ್ಕೆ ಚಿಕ್ಕ ಪಾಟನ್ನು ತಗೊಳ್ಳೇಬಾರ್ದು. ಮಿನಿಮಮ್ ಅಂದರೂ 12 ಇಂಚ್, ಎಷ್ಟೇ ಚಿಕ್ಕ ಗಿಡ ಇದ್ರೂ ಮಿನಿಮಮ್ 12 ಇಂಚ್ ಪಾಟ್ ಬೇಕೇ ಬೇಕು. ಇನ್ನೂ ಸ್ವಲ್ಪ ದೊಡ್ಡದಿದ್ದರೆ ಇನ್ನೂ ತುಂಬ ಒಳ್ಳೆಯದು. ಸೊ ಈ ಪಾಲಿಥಿನ್ ಬ್ಯಾಗನ್ನ ನಾನು ಸೈಡಿಗೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಈ ರೀತಿಯಾಗಿ ಕಟ್ ಮಾಡಿಕೊಂಡು ನಾನು ಫಸ್ಟು ಪಾಟಲ್ಲಿ ಇಡ್ತೀನಿ. ಈ ಸುತ್ತಲೂ ಈ ಮದರ್ ಸಾಯಿಲ್ ಏನಿದೆಯಲ್ಲ, ನಾನು ಎಲ್ಲ ಗಿಡಗಳಿಗೂ ತೆಗಿಯೋಕ್ಕೆ ಹೋಗಬಾರ್ದು ಮದರ್ ಸಾಯಿಲ್ನ. ಬಟ್ ಈ ಗಿಡಕ್ಕೆ ನಾವು ಚೆಕ್ ಮಾಡ್ಕೋಬೇಕು. ಆ ಸ್ಟೆಮ್ಮಿಂದ ಕೆಳಗಡೆ ಒಂದು ಮೆಶ್ ಟೈಪ್ ಹಾಕಿರ್ತಾರೆ ಅವರು. ಅಂತಂದರೆ ಒಂದು ಈ ಬ್ಲ್ಯಾಕ್ ಕಲರ್ ಆಗಿರೋವಂಥ ಒಂದು ನೆಟ್ ಪಾಟ್ ಅಂತ ನಾವೇನು ಕರಿತೀವಿ ಅದು ಇರುತ್ತೆ. ಅದು ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೇಕು. ಅದು ಇದ್ದರೆ ಮಾತ್ರ ಮದರ್ ಸಾಯಿಲ್ನ ತೆಗಿಬೇಕು. ಅದಿಲ್ಲ ಅಂತಂದರೆ ಡೈರೆಕ್ಟ್ ಇವಾಗ ನಾನು ತೋರಿಸ್ತಾ ಇದ್ದೀನಲ್ವ, ಈ ರೀತಿ ಇಟ್ಬಿಟ್ಟು ನೀವು ಪ್ರಿಪೇರ್ ಮಾಡ್ಕೊಂಡಿರೋವಂಥ ಮಣ್ಣನ್ನು ಕೂಡ ಹಾಕಿ ಬಿಟ್ಬಿಡ್ಬೋದು, ನೀರು ಹಾಕಿ. ಬಟ್ ಇದರಲ್ಲಿ ನಾನು ಚೆಕ್ ಮಾಡಿದಾಗ ಅದು ಪಾಟ್ ಕಾಣಿಸ್ತು. ಸೊ ಅದಕ್ಕೋಸ್ಕರ ನಾನು ಈ ಮದರ್ ಸಾಯಿಲ್ ಅಂತಂದರೆ ಈ Nursery ಇಂದ ತಂದಾಗ ಅದ್ರ ಜೊತೆಗಿರುವಂಥ ಮಣ್ಣು ಏನಿದೆಯಲ್ಲ ಅದಕ್ಕೆ ನಾವು ಮದರ್ ಸಾಯಿಲ್ ಅಂತ ಕರಿತೀವಿ. ಅದನ್ನು ನಾನು ಎಲ್ಲನೂ ಬಿಚ್ಕೊಳ್ತಾ ಇದ್ದೀನಿ. Because ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಇದು ತುಂಬ ಚಿಕ್ಕದಾಗಿರುತ್ತೆ. ಹಾಗೆ ಇದನ್ನು ರೂಟ್ಸ್ಗೆ ಹಾಕಿರ್ತಾರೆ ಅವರು. ಇದೊಂದು ಇದ್ದರೆ ಗಿಡ ಚೆನ್ನಾಗಿ ಬರಲ್ಲ. ಯಾಕಂತಂದರೆ ಈ ಇನಿಷಿಯಲ್ ಡೇಸ್ ಅಂದರೆ ನೀವು ಗಿಡ ಹಾಕಿದ ಮೇಲೆ 1 ತಿಂಗಳು 2 ತಿಂಗಳು ತುಂಬ ಚೆನ್ನಾಗಿರುತ್ತೆ ಗಿಡ. ಯಾಕಂತಂದರೆ ಬೇರು ಅಷ್ಟು ಬೇಗ ಬೆಳವಣಿಗೆ ಆಗೋದಿಲ್ಲ. ಹಾಗೆ ಕಳೀತಾ ದಿನಗಳು ಕಳೀತಾ ಏನಾಗುತ್ತೆ, ಬೇರುಗಳು ಅಂತಂದರೆ ಸ್ಪ್ರೆಡ್ ಆಗೋಕ್ಕೆ ಜಾಗ ಇರೋದಿಲ್ಲ ಇದನ್ನು ಹಾಕಿಬಿಟ್ರೆ. ಸೊ ಅದಕ್ಕೋಸ್ಕರ ಇದನ್ನು ಕಂಪ್ಲೀಟಾಗಿ ಕಟ್ ಮಾಡಿ ಸೀಸರ್ಸಿಂದ ತೆಗೆದುಬಿಡಿ ನೀವು. ಆಲ್ಮೋಸ್ಟ್ ನಾವು Nursery ಇಂದ ತಂದ ಎಲ್ಲ 90% ಗಿಡಗಳಿಗೂ ಈ ರೀತಿಯಾಗಿರುತ್ತೆ. ಬಟ್ ನಾವು ಚೆಕ್ ಮಾಡದೆ ನಾವೇನು ಡೈರೆಕ್ಟಾಗಿ ಮದರ್ ಸಾಯಿಲ್ ಜೊತೆಗೆ ಪಾಟಲ್ಲಿ ಹಾಕೋದ್ರಿಂದ ಅದೇನಾಗುತ್ತೆ ಅಂತಂದರೆ ಅದಕ್ಕೆ ಜಾಗ ಇಲ್ಲದೆ ಇರೋ ಥರ ಆಗಿ ಬೇರುಗಳು ಚಾಚ್ಕೊಳ್ಳೋದೇ ಇಲ್ಲ. ಬೇರುಗಳು ಸ್ಪ್ರೆಡ್ ಆಗಿಲ್ಲ, ರೂಟ್ಸ್ಗಳು ಸ್ಪ್ರೆಡ್ ಆಗಿಲ್ಲ ಅಂತಂದರೆ ಗಿಡ ನಿಜವಾಗ್ಲೂ ಚೆನ್ನಾಗಿ ಬರೋದಿಲ್ಲ. ಸೊ ಇದೊಂದು ಟಿಪ್ಪು ನಿಮಗೆ. ಸೊ ಮದರ್ ಸಾಯಿಲ್ನ ನಾನೆಲ್ಲ ತೆಗೆದು ಅದನ್ನು ಕಟ್ ಮಾಡಿ ತೆಗೆದಾಗಿದೆ. ಇವಾಗ ನೋಡ್ತಾ ಇದ್ದೀರಾ, ಕ್ಲೀನಾಗಿ ಮಧ್ಯಕ್ಕೆ ನಾನು ಇದನ್ನು ಇಡ್ತಾ ಇದ್ದೀನಿ. ಇಟ್ಟು ನೀವು ಪ್ರಿಪೇರ್ ಮಾಡ್ಕೊಂಡಿರೋವಂಥ ಮಣ್ಣನ್ನು ನೀವು ಇಲ್ಲಿ ಹಾಕಬೇಕು. ಯಾವಾಗ್ಲೂ ಪಾಟ್ ಹಾಕಬೇಕಾದ್ರೆ ಕಂಪ್ಲೀಟಾಗಿ ಪಾಟ್ ಮುಚ್ಚೋವರೆಗೂ ಮಣ್ಣು ಹಾಕಬಾರ್ದು. 2 ಅಥವಾ 3 ಇಂಚಷ್ಟು ನಾವು ಗ್ಯಾಪ್ನ ಬಿಡಬೇಕು. ನಾವು ನೀರು ಹಾಕಿದಾಗ ಆ ನೀರು ಹೊರಗಡೆ ಬರೋದಿಲ್ಲ ಆವಾಗ. ಸೊ ಈ ರೀತಿ ಚಿಕ್ಕ ಚಿಕ್ಕ ಏನು ಟಿಪ್ಸ್ಗಳನ್ನ ಫಾಲೋ ಮಾಡಬೇಕಾಗುತ್ತೆ. ಈ ಎಲ್ಲ ಟಿಪ್ಸ್ಗಳನ್ನ ಫಾಲೋ ಮಾಡಿ ನೀವು Nursery ಇಂದ ತಂದ ಗಿಡನ ನೆಡ್ಬೋದು. ತುಂಬ ಚೆನ್ನಾಗಿ ಗಿಡಗಳು ಬರುತ್ತೆ. ಹಾಗೆ ಇಮಿಡಿಯೇಟಾಗಿ ನೀರು ಕೊಡಬೇಕು, ಆಮೇಲೆ ಕೊಡೋಣ ಅಂತ ಬಿಡಬಾರ್ದು. ಯಾಕಂತಂದರೆ ಅದು ಹೊಸ ಸಾಯಿಲ್ ಜೊತೆಗೆ ಅಡ್ಜಸ್ಟ್ ಆಗೋಕ್ಕೆ ಟೈಮ್ ಬೇಕಾಗುತ್ತೆ. ಹಾಗೆ ನೀವು ಡ್ರೈ ಆಗಿರುವಂಥ ಮಣ್ಣನ್ನು ಹಾಕಿ ಬಿಟ್ಬಿಟ್ರೆ ಅದು ಡ್ರೈ ಆಗ್ತಾ ಬರುತ್ತೆ ಗಿಡ. ಸೊ ಅದಕ್ಕೋಸ್ಕರ ತೇವಾಂಶ ಇರಲೇಬೇಕು. ಸೊ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಹಾಗೆ ದಾಸವಾಳ ಗಿಡಕ್ಕೆ ಯಾವ ರೀತಿಯಾದಂಥ ಲಿಕ್ವಿಡ್ ಫರ್ಟಿಲೈಸರ್ನ ಯೂಸ್ ಮಾಡಬೇಕು ಅಂತ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ, ಅದನ್ನು ಕೂಡ ಚೆಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇನ್ನೇನಾದರೂ ನಿಮಗೆ ಡೌಟ್ಸ್ ಇದ್ದರೆ, ಹಾಗೆ ಏನಾದರೂ ಕೇಳೋದಿದ್ದರೆ ಪ್ಲೀಸ್ ಕಾಮೆಂಟ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡೋದನ್ನು ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. All of you take care ಅಂತ ಹೇಳ್ತಾ thank you and bye.